ಗೃಹಿಣಿಯರಿಗಾಗಿ ಇಲ್ಲಿದೆ 14 ಬೆಸ್ಟ್ ವರ್ಕ್ ಫ್ರಮ್ ಹೋಮ್ ಜಾಬ್ಸ್ ಪಟ್ಟಿ. ಕೆಲವರಿಗೆ ತಾವು ಹೌಸ್ ವೈಫ್ ಆಗಿದ್ರೂ ಸಹ ತಮ್ಮ ಕೌಶಲ್ಯಗಳ ಮತ್ತೆ ಜ್ಞಾನವನ್ನ ಬಳಸ್ಕೊಂಡು ಚಡಪಡಿಕೆ ಇದ್ದೇ ಇರುತ್ತೆ, ಏನಾದರೂ ಮಾಡಬೇಕು ಅಂತ. ಅಂಥವ್ರು ಮನೆಯಿಂದಲೇ ಮಾಡಬಹುದಾದಂಥ ಹಲವಾರು ವರ್ಕ್ ಫ್ರಮ್ ಹೋಮ್ ಜಾಬ್ಸ್ಗಳು ತುಂಬಾ ಇದ್ದಾವೆ. ಅವುಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಇದೆ ಫ್ರೆಂಡ್ಸ್. ಖಂಡಿತವಾಗಿಯೂ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ತಪ್ಪದೇ ವಿಡಿಯೋನ ಪೂರ್ತಿ ನೋಡಿ, ಅರ್ಧಂಬರ್ಧ ನೋಡಿದ್ರೆ, ಸ್ಕಿಪ್ ಮಾಡಿದ್ರೆ ಏನು ಅರ್ಥ ಆಗೋದಿಲ್ಲ. ವಿಡಿಯೋನ ಪೂರ್ತಿ ನೋಡಿ. ಬಹುತೇಕ ಹೆಣ್ಮಕ್ಳು ಇಂದಿನ ದಿನಗಳಲ್ಲಿ ಕನಿಷ್ಠ ಪದವಿ ವಿದ್ಯಾಭ್ಯಾಸ ಮುಗಿದ ನಂತರ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿರ್ತಾರೆ. ತಾವು ಹೊರ ಜಗತ್ತಿಗೂ ಕೂಡ ದುಡಿಯುವ ಶಕ್ತಿ ಇದ್ರೂ ಕುಟುಂಬದ ಒತ್ತಡಕ್ಕೋ ಅಥವಾ ಗಂಡನ ಮನೆಯವರ ಸಾಂಪ್ರದಾಯಿಕ ನಡವಳಿಕೆಗೋ ಅಥವಾ ಅಗತ್ಯ ಇಲ್ಲದಿರುವುದಕ್ಕೋ ಕೇವಲ ಗೃಹಿಣಿಯಾಗಿ ಉಳಿದು ಬಿಡ್ತಾರೆ. ಕೆಲವರಿಗೆ ಗೃಹಿಣಿಯಾಗಿದ್ರು ತಮ್ಮ ಕೌಶಲ್ಯಗಳ ಮತ್ತೆ ಜ್ಞಾನವನ್ನ ಬಳಸ್ಕೊಂಡು ಏನಾದ್ರೂ ಒಂದನ್ನ ಮಾಡಬೇಕು, ನಾನು ಏನಾದ್ರೂ ಮಾಡಬೇಕು ಅನ್ನುವಂತಹ ಚಟಪಟಿಕೆ ಇದ್ದೇ ಇರುತ್ತೆ. Customer service representative, work from home customer service role ಸಾಕಷ್ಟಿವೆ. Phone ಕರೆ ಸ್ವೀಕರಿಸುವ, ಸಮಸ್ಯೆಗಳನ್ನ ಆಲಿಸುವಂತಹ, ಗ್ರಾಹಕರಿಗೆ ಸಲಹೆ ಸೂಚನೆಗಳನ್ನ ನೀಡುವಂತಹ, ಆಡಳಿತಾತ್ಮಕ ಕೆಲಸಗಳನ್ನ ಮಾಡುವಂತಹ ಕೌಶಲ, ಟೆಕ್ನಾಲಜಿಗಳನ್ನ ಕಲಿಯುವ ಮತ್ತೆ ಸಾಫ್ಟ್ವೇರ್ ಪ್ರೋಗ್ರಾಂಗಳನ್ನ ಬಳಸುವಂತಹ ಎಬಿಲಿಟಿ ಹೊಂದಿರೋರಿಗೆ ಈ ಉದ್ಯೋಗ ಸುಲಭ ಆಗತ್ತೆ. ಮಾನವ ಸಂಪನ್ಮೂಲ ವ್ಯಕ್ತಿಗಳ ಅಂದ್ರೆ HR ಅಂತ ಕರಿತೀವಲ್ಲ, ಸಹಾಯಕಿಯಂತೆ ನಿರ್ವಹಿಸುವ ಉದ್ಯೋಗವೂ ಇದೆ. ಅಂದ್ರೆ ಆನ್ಲೈನ್ ಮೂಲಕ ಅಭ್ಯರ್ಥಿಗಳ ರೆಸ್ಯೂಮ್ ನೋಡಿ ಸೂಕ್ತವಾದವರ ಹಿನ್ನೆಲೆ ಚೆಕ್ ಮಾಡಿ ಸಂದರ್ಶನಕ್ಕೆ ಕರೆ ನೀಡೋದು, ನೇಮಕಾತಿಗೆ ಸಹಾಯ ಮಾಡೋದು ಈ ರೋಲ್ ಉದ್ಯೋಗವಾಗಿರುತ್ತೆ. ಪ್ರೂಫ್ ರೀಡರ್ ಕೇವಲ ಕಂಟೆಂಟ್, ಗ್ರಾಮರ್ ತಪ್ಪುಗಳನ್ನ ಮಾತ್ರ ಚೆಕ್ ಮಾಡುವುದಲ್ಲದೆ ಮಾಹಿತಿ ಸರಿಯಾಗಿದ್ಯಾ, ಫಾರ್ಮೆಟ್ ಸರಿ ಇದೆಯಾ ಅಂತ ಸಹ ಚೆಕ್ ಮಾಡಬೇಕು. ಅಲ್ಲದೆ ಕಂಟೆಂಟ್ ಬಗೆಗಿನ ಇತರೆ ಕೆಲಸಗಳನ್ನು ಸಹ ನಿರ್ವಹಿಸಬಹುದು. ಆನ್ಲೈನ್ ಟೀಚರ್ ಅಥವಾ ಟ್ಯೂಷನ್ ಅಥವಾ ಟ್ಯೂಟರ್ ಅಂತ ಕೂಡ ಹೇಳ್ತಾರೆ. ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ. ಸಾಮಾನ್ಯವಾಗಿ ತಾಯಂದಿರು ತಮ್ಮ ಮಕ್ಕಳಿಗೆ ಹಲವು ಸಬ್ಜೆಕ್ಟ್ಗಳ ಬಗ್ಗೆ ಪಾಠ ಹೇಳಿಕೊಡ್ತಿರ್ತಾರೆ ಅಲ್ವಾ? ಟೀಚಿಂಗ್ ಸಹ ನಿಮ್ಮ ದಿನನಿತ್ಯದ ಒಂದು ಚಟುವಟಿಕೆ ಆಗಿರುತ್ತೆ. ಅದೇ ಕೌಶಲ್ಯವನ್ನ ಹಣ ಸಂಪಾದನೆಗೂ ಸಹ ಬಳಸಬಹುದು. ವಿಜ್ಞಾನ, ಇಂಗ್ಲಿಷ್, ಗಣಿತ ವಿಷಯಗಳಿಗೆ ಆನ್ಲೈನ್ ಟೀಚಿಂಗ್ ಟ್ಯೂಟರ್ಗಳಿಗೆ ಬಹುಬೇಡಿಕೆ ಇದೆ. Accounting clerk. Accounting clerk job ಮಾಡೋರು ಫೈನಾನ್ಷಿಯಲ್ ರೆಕಾರ್ಡ್, ಬ್ಯಾಂಕ್ ಸ್ಟೇಟ್ಮೆಂಟ್ ನಿರ್ವಹಣೆ, ಹಣಕಾಸು ವರದಿ, ಅಕೌಂಟ್ ವಿಭಾಗಕ್ಕೆ ಸಹಾಯಕ ಕೆಲಸವನ್ನ ಮಾಡಬೇಕಾಗಿರುತ್ತೆ. ಜೊತೆಗೆ ಡಾಟಾ ಎಂಟ್ರಿ, ಮೈಕ್ರೋಸಾಫ್ಟ್ ಎಕ್ಸೆಲ್ ಬಳಕೆಯ ಕೌಶಲ್ಯಗಳು ಸಹ ಅತ್ಯಗತ್ಯ. Next graphic designer. Digital ಮತ್ತೆ ವಿಜುವಲ್ ಡಿಸೈನರ್ ರೋಲ್ಗಳಿಗೆ ಸಾಕಷ್ಟು ಅವಕಾಶಗಳಿದ್ದು ಮನೆಯಿಂದಲೇ ಅಂದ್ರೆ ವರ್ಕ್ ಫ್ರಮ್ ಹೋಮ್ ಮಾಡಬಹುದು. ಪುಸ್ತಕ ಲೇಔಟ್, ಲೋಗೋ ಡಿಸೈನ್, ಜಾಹೀರಾತುಗಳ ಡಿಸೈನ್, ವೆಬ್ಸೈಟ್ ಡಿಸೈನ್ ಮಾಡೋದು, ಇತರೆ ಕೆಲಸಗಳು ಗ್ರಾಫಿಕ್ ಡಿಸೈನರ್ ಆಗಿ ಮನೆಯಿಂದಲೇ ಮಾಡಬಹುದಾದ ಕೆಲಸಗಳಿದಾಗಿರುತ್ತೆ. ಹೌಸ್ ವೈಫ್ ಆಗಿರುವ ಹಲವಾರು ಮಹಿಳೆಯರು ಫಿಟ್ನೆಸ್ ನಿರ್ವಹಣೆಗೆ ವಿವಿಧ ವ್ಯಾಯಾಮಗಳನ್ನ ಮಾಡ್ತಾರೆ. ಇದೇ ಕೌಶಲ್ಯಗಳನ್ನ ಇತರರಿಗೆ ಶೇರ್ ಮಾಡುವುದರಲ್ಲಿ ತಪ್ಪೇನಿದೆ? ತಮ್ಮ ಸ್ವಯಂ ಆರೋಗ್ಯ ಕಾಪಾಡುವ ವಿಧಾನಗಳನ್ನ ಮನೆಯಿಂದಲೇ ಇತರರಿಗೂ ತಿಳಿಸಿ ಹಣವನ್ನ ಸಹ ಗಳಿಸಬಹುದು. ಕನಿಷ್ಠ ಎರಡು ಭಾಷೆಗಳನ್ನ ಓದೋದಿಕ್ಕೆ ಮತ್ತೆ ಬರೆಯೋದಿಕ್ಕೆ ಅರ್ಥ ಮಾಡಿಕೊಳ್ಳೋರು, ಇಂಗ್ಲಿಷ್ ಜ್ಞಾನ ಇರುವವರು ಯಾರು ಬೇಕಾದರೂ ಭಾಷಾಂತರ ಕೆಲಸವನ್ನ ಮನೆಯಿಂದಲೇ ಮಾಡಬಹುದು. ಕನಿಷ್ಠ ಪದವಿ ಮುಗಿಸಿರುವವರು ಭಾಷಾಂತರ ಉದ್ಯೋಗವನ್ನ ಮನೆಯಿಂದ ಸುಲಭವಾಗಿ ನಿರ್ವಹಿಸಬಹುದು. ಬರವಣಿಗೆ ಕಲೆ ತಿಳಿದಿರುವ ಬಹುತೇಕರು ಇಂದು ಒಂದು ಕೆಲಸದ ಜೊತೆಗೆ ಭಾಷಾಂತರವನ್ನು ಸಹ ಹವ್ಯಾಸಿ ವೃತ್ತಿಯಾಗಿ ಮಾಡುತ್ತಾ ಹಣವನ್ನ ಗಳಿಸ್ತಾ ಇದ್ದಾರೆ. ಮೆಡಿಕಲ್ ಟ್ರಾನ್ಸ್ಕ್ರಿಪ್ಷನಿಸ್ಟ್: ವೈದ್ಯಕೀಯ ಪ್ರತಿಲೇಖನಕಾರ ಅಥವಾ ಮೆಡಿಕಲ್ ಟ್ರಾನ್ಸ್ಕ್ರಿಪ್ಷನಿಸ್ಟ್ ಆಗಿ ಮನೆಯಿಂದಲೇ ಕೆಲಸ ಮಾಡಬಹುದು. ಒಂದು ಕಂಪ್ಯೂಟರ್, ಮೈಕ್ ಇರುವ ಆಡಿಯೋ ರೆಕಾರ್ಡರ್ ಬಳಸಿಕೊಂಡು ವೈದ್ಯಕೀಯ ವಿಷಯಗಳನ್ನ ಭಾಷಾಂತರ ಮಾಡುವುದು ಅಥವಾ ರೆಕಾರ್ಡ್ ಮಾಡಿ ಕಳಿಸಿಕೊಡುವ ಹವ್ಯಾಸಿ ಕೆಲಸ ಇದಾಗಿರುತ್ತೆ. ಟ್ರಾವೆಲ್ ಏಜೆಂಟ್: ಮುಂದಿನ ದಶಕಗಳಲ್ಲಿ ಟ್ರಾವೆಲ್ ಏಜೆಂಟ್ಗಳಿಗೆ ಅವಕಾಶ ಕಡಿಮೆ ಆಗಲಿವೆ ಅಂತಾರೆ. ಆದರೆ ಇಂಟರ್ನೆಟ್ ಮೂಲಕ ಇಂದಿಗೂ ಟ್ರಾವೆಲ್ ಏಜೆಂಟ್ ಆಗಿ ಕಾರ್ಯನಿರ್ವಹಿಸುವವರು ಹಣ ಮಾಡಬಹುದಾಗಿದೆ. ಆನ್ಲೈನ್ ಮೂಲಕವೇ ಅಡ್ವೆಂಚರ್ ಪ್ರವಾಸಿ ತಾಣಗಳಿಗೆ ಹೋಗಬಯಸುವವರಿಗೆ ಉತ್ತಮ ಪ್ಲಾನ್ ನೀಡುವ ಮೂಲಕ, ಟಿಕೆಟ್ ಬುಕ್ ಮಾಡಿ ಕೊಡುವ ಮೂಲಕ ಮನೆಯಿಂದಲೇ ಹಣವನ್ನ ಗಳಿಸಬಹುದಾಗಿರುತ್ತೆ. ಫ್ರೀಲ್ಯಾನ್ಸರ್ ರೈಟರ್: ಬರವಣಿಗೆ ಗೊತ್ತಿರುವವರು ಹಲವು ವೆಬ್ಸೈಟ್ಗಳಿಗೆ ತಮ್ಮ ಲೇಖನಗಳನ್ನ ನೀಡುವ ಮೂಲಕ ಮನೆಯಿಂದಲೇ ಹವ್ಯಾಸಿ ಬರವಣಿಗೆಗಾರರಾಗಿ ಸಂಪಾದನೆ ಮಾಡಬಹುದು. ಬರವಣಿಗೆಯಲ್ಲಿ ಸೃಜನಶೀಲತೆ, ಹೆಚ್ಚು ಜನರನ್ನ ಆಕರ್ಷಿಸುವಂತಹ ಬರಹಗಳನ್ನ ಅಥವಾ ನಿರ್ದಿಷ್ಟ ವೆಬ್ಸೈಟ್ಗಳಿಗೆ ಬೇಕಾದ ವಿಷಯಗಳಿಗೆ ತಕ್ಕ ಕಂಟೆಂಟ್ ನೀಡುವ ಮೂಲಕ ಫ್ರೀಲ್ಯಾನ್ಸ್ ರೈಟರ್ ಆಗಿ ದುಡಿಯಬಹುದು. ಡಾಟಾ ಎಂಟ್ರಿ ಆಪರೇಟರ್: ಬಹುಸಂಖ್ಯಾತ ವ್ಯವಹಾರಗಳ ಬಗ್ಗೆ ಕಂಪನಿಗಳು ಡಾಟಾವನ್ನ ಕಂಪ್ಯೂಟರ್ನಲ್ಲಿ ಸಂಗ್ರಹಿಸಿಡಬೇಕಾಗಿದೆ. ಈ ಡಾಟಾವನ್ನ ಕಂಪನಿಯ ಅಭಿವೃದ್ಧಿ ಬಗ್ಗೆ ಮುಂದಿನ ಬಿಸ್ನೆಸ್ ಪ್ಲಾನ್ಗಳನ್ನ ಕೈಗೊಳ್ಳೋದಿಕ್ಕೆ ಈ ಡಾಟಾ ಅವಶ್ಯಕವಾಗಿರುತ್ತೆ. ಈ ಕೆಲಸ ಮಾಡೋದಕ್ಕೆ ಕಂಪ್ಯೂಟರ್ ಬಳಕೆ ತಿಳಿದಿರಬೇಕು ಹಾಗೂ ಟೈಪಿಂಗ್ ಮಾಡೋದಕ್ಕೆ ತಿಳಿದಿರುವವರು ಮನೆಯಿಂದಲೇ ಕೆಲಸ ಮಾಡಿ ಹಣವನ್ನ ಗಳಿಸಬಹುದಾಗಿರುತ್ತೆ. ಕಾಲ್ ಸೆಂಟರ್ ರೆಪ್ರೆಸೆಂಟೇಟಿವ್: ಹಲವು ಬಿಸ್ನೆಸ್ಗಳ ಬಗ್ಗೆ ಗ್ರಾಹಕರು ಕೇಳುವ ಪ್ರಶ್ನೆಗಳಿಗೆ ಫೋನ್ ಮೂಲಕ ಉತ್ತರ ನೀಡೋದಿಕ್ಕೆ ಉದ್ಯೋಗಿಗಳು ಬೇಕಾಗಿರ್ತಾರೆ. ಗ್ರಾಹಕರ ಸಮಸ್ಯೆಗಳಿಗೆ ಫೋನ್ ಮೂಲಕ ಪರಿಹಾರ ನೀಡುವವರು ಅಗತ್ಯವಾಗಿರ್ತಾರೆ. ಇಂತಹ ಕೆಲಸಗಳನ್ನ ವರ್ಕ್ ಫ್ರಮ್ ಹೋಮ್ ಸಹ ಮಾಡಬಹುದು. ಒಂದು ಕಂಪ್ಯೂಟರ್ನಲ್ಲಿ ನಿರ್ದಿಷ್ಟ ಬಿಸ್ನೆಸ್ಗೆ ಸಂಬಂಧಿಸಿದ ಮಾಹಿತಿಯನ್ನ ಹೊಂದಿರುವ ಡಾಟಾವನ್ನ ಇಟ್ಕೊಂಡು ಇಂತಹ ಕೆಲಸಗಳನ್ನ ಕಾಲ್ ಸೆಂಟರ್ ರೆಪ್ರೆಸೆಂಟೇಟಿವ್ ಆಗಿ ನಿರ್ವಹಿಸಬಹುದು. ಪರ್ಸನಾಲಿಟಿ ಅಭಿವೃದ್ಧಿ ಉತ್ತಮ ಮಾರ್ಗಗಳು ಯಾವ್ದ್ಯಾವ್ದು? ವ್ಲಾಗರ್ ಆಗುವ ಮೂಲಕ ಎಲ್ಲರೂ ಬೇಗ ಹಣವನ್ನ ಗಳಿಸಬಹುದು ಅಂತ ಅನ್ಕೊಂಡಿದ್ದೀರಾ? ಇಲ್ಲ, ನಿಜಕ್ಕೂ ಅದು ಸಾಧ್ಯವಿಲ್ಲ. ಇತರರ ವ್ಲಾಗ್ಗಳಿಗೆ ಬರೆದಾಗ ಬಹುಬೇಗ ನಿಮಗೆ ಹಣ ಸಿಗುತ್ತೆ. ಆದರೆ ನಿಮ್ಮದೇ ವ್ಲಾಗ್ ಅನ್ನ ಬರೆಯುತ್ತಾ ಓದುಗರನ್ನು ಹೆಚ್ಚೆಚ್ಚು ಸಂಪಾದನೆ ಮಾಡೋದು ಒಂದು ಕಷ್ಟ ಸಾಧ್ಯದ ಕೆಲಸವೇ ಸರಿ. ಒಬ್ಬ ಬರವಣಿಗೆಗಾರನಾಗಿ ವ್ಲಾಗರ್ ತನ್ನದೇ ವ್ಲಾಗ್ ಅನ್ನ 1-2 ವರ್ಷ ಯಾವುದೇ ಹಣ ಬರದಿದ್ರೂ ಪರವಾಗಿಲ್ಲ, ಬರಹಗಳನ್ನ ಮಾತ್ರ ಅಪ್ಲೋಡ್ ಮಾಡ್ತೇನೆ ಅಂತ ನಿರ್ಧರಿಸಿ ವ್ಲಾಗ್ ನಿರ್ವಹಣೆ ಮಾಡಿದ್ರೆ ನಂತರ ಗೂಗಲ್ ಆಡ್ಸೆನ್ಸ್ ಸಿಕ್ಕಲ್ಲಿ ಹಣ ಗಳಿಸಬಹುದು.